ಇತ್ತೀಚೆಗೆ ವಾಮಾಚಾರದ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಈಗ ನೆಲಮಂಗಲದಲ್ಲೂ ಕೂಡ ಇದೇ ರೀತಿಯ ವಾಮಾಚಾರ ಮಾಡಲಾಗಿದೆ. ಸಹಜವಾಗಿ ಆತಂಕ ಇರುವಂಥದ್ದು ಯಾವ ಕಾರಣಕ್ಕಾಗಿ ಆಗಿದೆ ಏನು, ಅದು ದೇವಸ್ಥಾನ ನೋಡಿ, ದೇವಸ್ಥಾನದಲ್ಲೇ ಈ ರೀತಿಯ ವಾಮಾಚಾರ ಮಾಡಲಾಗ್ತಾ ಇರುವಂಥದ್ದು. ಬಸವೇಶ್ವರ ಹಾಗೂ ಧನಿನಮ್ಮ ದೇವಾಲಯದಲ್ಲಿ ಅಲ್ಲಿ ಕಾಮಗಾರಿ ನಡೀತಾ ಇರುತ್ತೆ. ಬಟ್ ಕಾಮಗಾರಿ ಬೇಗ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿನ ಅಥವಾ ಯಾರು ಎತ್ತ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಬಟ್ ಅಲ್ಲಿರುವಂಥ ಸ್ಥಳೀಯರು ಒಬ್ಬರ ಮೇಲೆ ಆರೋಪವನ್ನು ಮಾಡ್ತಾ ಇರುವಂಥದ್ದು, ಇಂಥವರೇ ಮಾಡಿದ್ದಾರೆ ಅಂದರೆ ಕಾರಣ ಏನು ಅಂದರೆ ಈ ದೇವಸ್ಥಾನದ ಕಾಮಗಾರಿ ಏನಿದೆಯಲ್ಲ ಅದು ಬೇಗ ಮುಗಿಬಾರದು ಅನ್ನುವಂಥ ವಿಚಾರವಾಗಿ. ಸೊ ನೆಲಮಂಗಲದಲ್ಲಿ ದೇವಾಲಯಕ್ಕೆ ವಾಮಾಚಾರದ ಶಂಕೆ ಅನ್ನುವಂಥ ವಿಚಾರ ಇದು ನೋಡ್ತಾ ಇದ್ರೆ ಅದನ್ನು ಯಾವ ಅಗೆದು ಲಿಂಬೆಹಣ್ಣು ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ.
ದೇವಸ್ಥಾನ ದೇವಸ್ಥಾನ ಕೆಡವಕ್ಕೆ ಈ ತರ ಎಲ್ಲ ಇದ್ ಮಾಡ್ತಾವ್ರೆ.
ಆಯ್ತು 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 ಆಯ್ತು
ದೇವಸ್ಥಾನದಲ್ಲೇ ಊರನ್ನರೆಲ್ಲರೂ.
ತಮ್ಮ.